ವಾಣಿಜ್ಯ ನಗರಿಯಲ್ಲಿ ಇದೆಂತ ದುರಂತ! ಸತ್ತ ಹಂದಿಗಳು, ಜೀವಂತ ಜನರ ನರಳಾಟ. ಹುಬ್ಬಳ್ಳಿಯ ಕಿಮ್ಸ್ ಆವರಣದಲ್ಲಿ ದುರಂತ ವಾಸನೆಯಿಂದ ನರಳಾಡುತ್ತಿರುವ ಜನರು. ಹಂದಿಗಳು ಸತ್ತು ಎರಡು ದಿನವಾದರೂ ನೋಡುವವರೇ ಇಲ್ಲ.
ಮೂರು ದಿನ ಆತ್ರಿ, ಅಲ್ಲಿ ಹೋಗಿ ಹೇಳಿದ್ರು, ಯಾರು ರೆಸ್ಪಾನ್ಸ್ ಮಾಡೋಲ್ರ.
ಈ ಜಾಗ ಆ್ಯಕ್ಚುಲಿ ಇಲ್ಲಿ ಇಲ್ಲಿ ಏನು ಏನು ಮಾಡ್ತೀರಣ್ಣ ನೀವು ಇಲ್ಲಿ?
ವಾ ಇಲ್ಲೇ ಮಕ್ಕೋತೀವಿ ರೀ, ಊಟ ಮಾಡ್ತೀವಿ ರೀ.
ಹಾಂ.
ಮೊಬೈಲ್ ರಾತ್ರಿ ಕಳುವು ಆಗತ್ತವ್ರಿ ಇಲ್ಲಿ.
ಹ್ಞೂ.
ಯಾರ ಹೇಳಿದ್ರು ಕೇರ್ ಮಾಡೋಲ್ರ.
ಹ್ಞೂ.
ಇವ್ರು ಕಸದವ್ರು ಆರ್ಸಾಕ್ ಬಂದಿದ್ರು, ಅವ್ರಿಗೆ ಹೇಳಿದ್ಯಾ, ನಮ್ಗೆ ಬರಂಗಿಲ್ಲ ಪಾದ ಮ್ಯಾಲಿನ ಅಧಿಕಾರಿ ಹೇಳ್ರಿ ಅನ್ನತ್ತಾರ ಅವ್ರು. ಯಾರಿಗೆ ಹೇಳ್ಬೇಕು ರೀ?